ಸ್ನೇಹಿತರೆ, ನಾನು ನಿಮ್ಮ ಮಸಾಲೆ ಮಾವ ಫ್ರಮ್ ಚಿತ್ರದುರ್ಗ. ಇವತ್ತು ನಾನು ಕಡಿಮೆ ರೇಟಲ್ಲಿ ಮನೆ ಕಟ್ಟೋದು ಹೇಗಂತ ಹೇಳ್ಕೊಡ್ತೀನಿ. ಇವತ್ತು ಅದರಲ್ಲಿ ಒಂದು ಭಾಗ ಬಾತ್ರೂಮ್ ಡೋರು ಸ್ಪೆಷಲಾಗಿ ಮಾಡಿದ್ದೀವಿ ನಾವು, ಕಾಣ್ಬೋದು ನೀವು.
ಗೊತ್ತೇನಂತ ಅವ್ರಿಗೆ ಗೊತ್ತಿಲ್ಲ.
ಬಾತ್ರೂಮ್ ಡೋರು ಏನು ವಿಶೇಷಪ್ಪ, ಎಲ್ಲರೂ ಬಾತ್ರೂಮ್ ಡೋರ್ ಮಾಡ್ತಾರೆ ಅಂತ ನೀವು ಕೇಳ್ಬೋದು. ನೋಡಿ, ಇದು ಓಪನ್ ಆಗಲ್ಲ. ಇದು ನೋಡಿ, ಇದು ಹ್ಯಾಂಡಲ್ ನೋಡಿ, ಇದು ಹಿಂಗೆ ಸ್ಲೈಡಿಂಗ್ ಡೋರ್ ಇದು ನೋಡಿ, ಈ ಥರ. ಇದು ಯಾವ ಥರ ಮಾಡಿವಂತ ನಾನು ಒಳಗಡೆ ತೋರಿಸ್ಕೊಡ್ತೀನಿ.
ಬೇಜಾರೇನಿಲ್ಲ ಸರ್, ನನಗೆ ಅದೇ ತಡ್ಕೊಳಕ್ಕಾಗ್ಲಿಲ್ಲ. ಹಂಗೆ ಮಾಡಿದ್ರೆ ನಾನು ಅವತ್ತೇ ಫೋನ್ ಮಾಡಿ ಕೇಳ್ಬೋದಿತ್ತು ಸರ್ ಅವಳಿಗೆ. ಅವಳ ನಂಬರ್.
ಹಾಂ ನೋಡಿ ಸ್ನೇಹಿತರೆ, ಈ ಥರ ಬರುತ್ತೆ ಇದು ವೀಲು. ನೋಡಿ ಒಳಗಡೆ ನೋಡಿ, ಈ ಥರ ವೀಲ್ ಹಾಕಿದ್ವಿ. ಇದು ವೀಲ್ ಬಂದು ನೋಡಿ ಸ್ನೇಹಿತರೆ, ನೂರ ಎಪ್ಪತ್ತೈದು ರೂಪಾಯಿ ಒಂದು ವೀಲ್ ಬೀಳುತ್ತೆ ಇದು. ಮತ್ತಿದು ರಾಡ್ ಬಂದು ನೂರಿಪ್ಪತ್ತು ರೂಪಾಯಿ ಕೆ ಜಿ. ಇದು ಐದು ಕೆ ಜಿ ಇದೆ. ನಾನು ವೆಲ್ಡಿಂಗ್ ಅವ್ರ ಹತ್ರ ಎಲ್ಲ ಅಂಗದವ್ರು ಹಾಕಿ ಮಾಡಿಸಿದ್ದೀನಿ. ನೀವು ನೋಡ್ಬೋದು, ನೀವು ಈ ಥರ ಎಲ್ಲ ಅಂಗದವ್ರು ಹಾಕಿ ಮಾಡಿಸಿದ್ದೀನಿ. ಇದಕ್ಕೆ ಮತ್ತು ಈ ಚಾನಲ್ಲು ಮತ್ತು ಈ ರಾಡ್ ಬಂದು ಎರಡು ಸೇರಿ ಒಂದು ಸಾವಿರ ರೂಪಾಯಿ ಆಯಿತು. ಆಮೇಲೆ ಇಲ್ಲಿ ಡೋರು, ಈ ಡೋರ್ ಬಂದು ಎರಡು ಸಾವಿರ ರೂಪಾಯಿ ಡೋರ್ ಇದು. ಇದು ಡಬ್ಲ್ಯೂ ಪಿ ಸಿ ಡೋರ್ ಇದು, ನೀವು ಕಾಣ್ತಿರ್ಬೋದು ನೋಡಿ. ಇದು ಹಿಂದ್ಗಡೆ ಬರಬಾರ್ದು ಅಂತ ನೋಡಿ, ಇದಕ್ಕೆ ನೀವು ಚಿಲ್ಕ ಮಾಡೋ ಉದ್ದೇಶ ಇಲ್ಲ. ನೋಡಿ, ಈ ಥರ ಲಾಕ್ ಮಾಡಿ ಸರ್, ನೋಡಿ ಈ ಥರ ಲಾಕ್ ಆಗುತ್ತೆ. ಹ್ಞೂ ನೋಡಿ, ಇದು ಹ್ಯಾಂಡಲ್ ಇದು ನೋಡಿ, ಇದು ಹ್ಯಾಂಡಲ್ ಹೀಗೆ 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 ಹೋಗುತ್ತೆ ಒಳಗಡೆ. ಹಾಂ ನೋಡಿ, ಹೀಗೆ ಬರುತ್ತೆ. ಮತ್ತು ಇಲ್ಲಿ ಕೆಳಗಡೆ ನೋಡಿ ಸ್ನೇಹಿತರೆ, ಇಲ್ಲಿ ಕೆಳಗಡೆ ನೋಡಿ, ಇಲ್ಲಿಗೆ ಅಲ್ಯೂಮಿನಿಯಮ್ಮು ಎಲ್ಲ ರಾಡ್ ಬೇಕಾಗಿತ್ತು. ನಾನು ಅದಕ್ಕೆ ಏನು ಮಾಡಿದೆ, ನಮ್ಮ ಮನೆಯಲ್ಲಿ ಗಾರೆ ಕೆಲಸ ಮಾಡೋದು ಮಟ್ಕೋಲಿತ್ತು ಹಳೇದು ಅಲ್ಯೂಮಿನಿಯಮ್ದು, ಅದನ್ನೇ ಈ ಥರ ಎರಡು ಮಳೆ ಹೊಡೆದು ಆ ಜಾಗಕ್ಕೆ ಹಾಕಿದ್ದೀನಿ. ಫಿಟ್ಟಾಗಿದೆ ನೋಡಿ, ಮಿಷಿನ್ ಹಿಂದ್ಗಡೆ ಬರಲ್ಲ ನೋಡಿ, ಕರೆಕ್ಟಾಗಿ ನೋಡಿ. ಇಲ್ಲಿ ನೋಡಿ, ಇಲ್ಲಿ ಬಂದು ಲಾಕ್ ಆಗುತ್ತೆ ಇದು, ಇಲ್ಲಿ ಒಂದು ಲಾಕ್ ಆಗುತ್ತೆ ನೋಡಿ, ಕಾಣ್ಬೋದು. ನೋಡಿದ್ರಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ನೋಡಿ ಹೀಗೆ.
ಇಲ್ಲ ಸರ್, ಇವತ್ತು ನಾನು ಮಾತಾಡ್ಬಾರ್ದು ಸರಿ. ಒಂದು ವಾರ.
ಏನಾರ ಮಾತಾಡ್ತಾರೆ.
ಇಲ್ಲಿಗೆ ಹೋಗುತ್ತೆ ನೋಡಿ. ಇದನ್ನು ಓನ್ ಐಡಿಯಾ, ನಾನೇ ಮಾ ನಾನೇ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ಮಾಡಿರೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you.